ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಗೆ ಸ್ವಾಗತ. ಇವತ್ತು ಒಂದು ಪ್ರಶ್ನೆ. ಇವತ್ತಿನ ಮೊದಲ ಪ್ರಶ್ನೆ ಯಾವುದು ಅಂದರೆ, ಬ್ರಿಟಿಷ್ ಶಿಕ್ಷಣ ಪ್ರಭಾವದಿಂದ ಉಂಟಾದ ಅಭಿರುಚಿ ಮತ್ತು ಆಲೋಚನೆಗಳು ಭಾರತದ ಹೊಸ ತಲೆಮಾರು ಸೃಷ್ಟಿಗೆ ಹೇಗೆ ಕಾರಣವಾದವು ಎಂಬ ಪ್ರಶ್ನೆಯನ್ನ ಕೇಳಿದಾಗ ಇದಕ್ಕೆ ಉತ್ತರ: ಆಧುನಿಕತೆ, ಪ್ರಜಾಪ್ರಭುತ್ವ, ವೈಜ್ಞಾನಿಕ ಆಲೋಚನೆ ಮತ್ತು ರಾಷ್ಟ್ರೀಯವಾದದ ಅರಿವು ಮೂಡಿತು ಮತ್ತು ಸ್ಥಳೀಯ ಭಾಷೆ ಸಾಹಿತ್ಯಕ್ಕೆ ಪ್ರೋತ್ಸಾಹ, ವೃತ್ತಪತ್ರಿಕೆಗಳು ಹುಟ್ಟಿಕೊಂಡವು, ಸಾಮಾಜಿಕ ಧಾರ್ಮಿಕ ಚಳುವಳಿಗಳು ಹುಟ್ಟಿಕೊಂಡವು, ಹೊಸ ಆಲೋಚನೆಗಳು ಹುಟ್ಟಿಕೊಂಡವು. ಅದರ ಜೊತೆಗೆ ಸ್ವಾತಂತ್ರ್ಯ ಚಳುವಳಿಗೆ ಪ್ರೋತ್ಸಾಹ, ಸಾಂಸ್ಕೃತಿಕ ಪರಂಪರೆಗಳ ಅರಿವು ಅಂತ ಹೇಳಿ ಕರಿತೀವಿ. ಇಲ್ಲಿ ಒಟ್ಟಾರೆಯಾಗಿ ಬ್ರಿಟಿಷ್ ಶಿಕ್ಷಣ ಪ್ರಭಾವದಿಂದ ಭಾರತೀಯರಲ್ಲಿ ಒಂದು ಹೊಸ ತಲೆಮಾರನ್ನ ಸೃಷ್ಟಿಸಿತು. ಅದು ಹೇಗೆ ಎಂಬ ಪ್ರಶ್ನೆಗೆ ಆಧುನಿಕತೆ ಅಂತಕ್ಕಂಥದ್ದು ಪ್ರಾರಂಭವಾಯಿತು. ಪ್ರಜಾಪ್ರಭುತ್ವದ ಮೌಲ್ಯಗಳು ಜನರಲ್ಲಿ ಬೆಳಕು ಚೆಲ್ಲಲಿಕ್ಕೆ ಪ್ರಾರಂಭವಾದವು. ಅದರ ಜೊತೆಗೆ ವೈಜ್ಞಾನಿಕ ಆಲೋಚನೆಗಳು, ರಾಷ್ಟ್ರೀಯವಾದದ ಅರಿವು ಭಾರತೀಯ ಪ್ರಜೆಗಳಿಗೆ ಆಯಿತು ಅಂತ ಹೇಳಿ ಕರಿಬಹುದು. ಅದರ ಜೊತೆಗೆ ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯದಲ್ಲಿ ಪ್ರೋತ್ಸಾಹ ಸಿಕ್ಕು, ಸಾಹಿತ್ಯದಲ್ಲಿ ಅನೇಕ ಬೆಳವಣಿಗೆಗಳಾಗಿ ಸಾಹಿತ್ಯದ ಮೂಲಕ ಜನರಲ್ಲಿ ದೇಶಪ್ರೇಮ ಮೂಡಿಸುವ ಒಂದು ಕಾರ್ಯವೂ ಸಹಿತ ಪ್ರಾರಂಭವಾಗಿರ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ. ಅದರ ಜೊತೆಗೆ ಅನೇಕ ವೃತ್ತಪತ್ರಿಕೆಗಳು ಹುಟ್ಟಿಕೊಂಡು ಅನೇಕ ಕ್ರಾಂತಿಕಾರಿ ಲೇಖನಗಳ ಮೂಲಕ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಒಂದು ಕ್ರಾಂತಿಯನ್ನ ಹುಟ್ಟು ಹಾಕಿರ್ತಕ್ಕಂಥದ್ದು ವೃತ್ತಪತ್ರಿಕೆಗಳು. ಅದರ ಜೊತೆಗೆ ಸಾಮಾಜಿಕ ಚಳುವಳಿಗಳು ಸಹಿತ ಈ ಒಂದು ಬ್ರಿಟಿಷ್ ಶಿಕ್ಷಣ ಪ್ರಭಾವದಿಂದ ಭಾರತದಲ್ಲಿ ಹುಟ್ಟಿಕೊಂಡವು ಅಂತ ಹೇಳಿ ಕರಿತೀವಿ. ಅದರ ಜೊತೆಗೆ ಸ್ವತಂತ್ರ ಚಳುವಳಿಗೆ ಪ್ರೋತ್ಸಾಹ ಮತ್ತು ಸಾಂಸ್ಕೃತಿಕ ಪರಂಪರೆಯ ಅರಿವು, ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯ ಅರಿವು ಈ ಒಂದು ಶಿಕ್ಷಣವನ್ನ ಪಡೆದಿರ್ತಕ್ಕಂಥ ಹೊಸ ಜನರಿಗೆ ಆಯಿತು ಅಂತ ಹೇಳಿ ಕರಿತೀವಿ. ಇದು ಮೊದಲ ಪ್ರಶ್ನೆ. ಈ ದಿನದ ಎರಡನೆಯ ಪ್ರಶ್ನೆ, ಬ್ರಿಟಿಷರ ಭೂಕಂದಾಯ ಪದ್ಧತಿಗಳು ಭಾರತೀಯ ಕೃಷಿಯ ಮೇಲೆ ಪರಿಣಾಮ ಬೀರಿತು, ಸ್ಪಷ್ಟೀಕರಿಸಿ. ಅಥವಾ ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳು ಯಾವುವು ಎಂಬ ಪ್ರಶ್ನೆಗಳಾದಾಗ ಉತ್ತರ: ಜಮೀನ್ದಾರಿ ವರ್ಗ ಸೃಷ್ಟಿ, ರೈತರ ಮೇಲೆ ಶೋಷಣೆ, ಭೂಮಿ ಮಾರಾಟದ ವಸ್ತುವಾಯಿತು, ಜಮೀನ್ದಾರರು ಜಮೀನನ್ನು ಪರಭಾರೆ ಮಾಡಿದರು, ರೈತರು ಕೈಗಾರಿಕೆಗೆ ಬೇಕಾದ ಕಚ್ಚಾ ವಸ್ತುಗಳನ್ನೇ ಬೆಳೆಯಬೇಕಾಯಿತು, ಲೇವಾದೇವಿಗಾರರು ಬಲಿಷ್ಠರಾದರು. ಅಂದ್ರೆ ಇಲ್ಲಿ ಜಮೀನ್ದಾರಿ ವರ್ಗ ಅಂತಕ್ಕಂಥದ್ದು ಒಂದು ಹೊಸ ವರ್ಗ ಸೃಷ್ಟಿಯಾಯಿತು. ಈ ಜಮೀನ್ದಾರರಿಂದ ಅನೇಕ ರೈತರು ಶೋಷಣೆಗೆ ಒಳಗಾದ್ರು. ಅಂದ್ರೆ ಇಲ್ಲಿ ರೈತರ ಮೇಲೆ ಬಲವಾಗಿರ್ತಕ್ಕಂಥ ಒಂದು ಶೋಷಣೆ ಉಂಟಾಯ್ತು. ಈ ಶೋಷಣೆಯಿಂದ ಆ ಜಮೀನ್ದಾರರು ಮಾಡ್ತಕ್ಕಂಥ ಒಂದು ಶೋಷಣೆಗೆ ರೈತರು ತೆರಿಗೆಯನ್ನ ಕಟ್ಟಲು ಅಸಾಧ್ಯವಾಗಿ ತಮ್ಮ ಭೂಮಿ ಅಂತಕ್ಕಂಥದ್ದು ಒಂದು ಮಾರಾಟದ ವಸ್ತುವಾಗಿ ಪರಿಣಮಿಸಿತು ಅಂತ ಹೇಳಿ ಕರಿತೀವಿ. ಅದ್ರ ಜೊತೆಗೆ ರೈತರು ಇಂಗ್ಲೆಂಡ್ನಲ್ಲಿ ಆಗಿರ್ತಕ್ಕಂಥ ಒಂದು ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಭಾರತದಲ್ಲಿ ಆ ಕೈಗಾರಿಕೆಗಳಿಗೆ ಬೇಕಾಗುವ ಕಚ್ಚಾ ವಸ್ತುಗಳನ್ನೇ ಬೆಳೆಯಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗಿರ್ತಕ್ಕಂಥ ಒಂದು ಸಂದರ್ಭ.
ಅದ್ರ ಜೊತೆಗೆ ಲೇವಾದೇವಿಗಾರರು ಬಲಿಷ್ಠರಾಗಿರ್ತಕ್ಕಂಥದ್ದು ಈ ಒಂದು ಬ್ರಿಟಿಷರು ಜಾರಿಗೊಳಿಸಿರ್ತಕ್ಕಂತಹ ಭೂಕಂದಾಯ ಪದ್ಧತಿಗಳಿಂದ ಅಂಥೇಳಿ ಕರಿತೀವಿ. ಇನ್ನು ಮೂರನೆಯ ಪ್ರಶ್ನೆ, ಬ್ರಿಟಿಷ್ ನ್ಯಾಯಾಂಗ ವ್ಯವಸ್ಥೆಯನ್ನು ವಿಶ್ಲೇಷಿಸಿ. ಅಂದ್ರೆ ಬ್ರಿಟಿಷರು ಭಾರತದಲ್ಲಿ ಜಾರಿಗೊಳಿಸಿರ್ತಕ್ಕಂಥ ಒಂದು ನ್ಯಾಯಾಂಗ ವ್ಯವಸ್ಥೆ ಅಂಥೇಳಿ ಕರಿತೀವಿ. ಇವರು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನ ಮಾಡುವ ಸಲುವಾಗಿ ಪ್ರಥಮದಾಗಿ ಮಾಡಿರ್ತಕ್ಕಂಥದ್ದು ಪ್ರತಿ ಜಿಲ್ಲೆಯಲ್ಲಿ ಎರಡು ಬಗೆಯ ನ್ಯಾಯಾಲಯಗಳ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಒಂದು ಗುರಿಯನ್ನ ಹೊಂದಿದ್ರು. ಆ ಎರಡು ನ್ಯಾಯಾಲಯಗಳು ಯಾವುವು ಅಂದ್ರೆ ದಿವಾನಿ ಅದಾಲತ್ ಮತ್ತು ಫೌಜ್ದಾರಿ ಅದಾಲತ್ ಅಂಥೇಳಿ ಕರಿತೀವಿ. ಈ ಎರಡು ನ್ಯಾಯಾಲಯಗಳ ಸ್ಥಾಪನೆ ಮಾಡಿದ್ರು. ಈ ಎರಡು ನ್ಯಾಯಾಲಯಗಳಲ್ಲಿ ಧರ್ಮದ ಆಧಾರದ ಮೇಲೆ ನ್ಯಾಯದಾನವನ್ನ ನೀಡ್ತಾ ಇದ್ರು. ಅದರಲ್ಲಿ ಪ್ರಮುಖವಾಗಿ ಅಪರಾಧ ಕಾನೂನುಗಳಲ್ಲಿ ಬದಲಾವಣೆ, ಯುರೋಪಿನ ಜಿಲ್ಲಾಧಿಕಾರಿಯ ಆದ್ಯತೆಯಲ್ಲಿ ಯುರೋಪಿಯನ್ನರ ಮೇಲ್ವಿಚಾರಣೆಯಲ್ಲಿ ಈ ನ್ಯಾಯಾಂಗ ವ್ಯವಸ್ಥೆ ಅಂತಕ್ಕಂಥದ್ದು ಭಾರತದಲ್ಲಿ ಕಾರ್ಯನಿರ್ವಹಿಸಿತು.